ಹಾಯ್, ಹಲೋ, ನಮಸ್ತೆ. ಕನ್ನಡ Filmology ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಮ್ಮ ಜೊತೆ ಓ ಟು ಸಿನಿಮಾದ ಇಬ್ಬಿಬ್ರು ಡೈರೆಕ್ಟರ್ ಇದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ, ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇಬ್ರು ಡೈರೆಕ್ಟರ್ ಫಸ್ಟ್ ಟೈಮ್ ಇದೇ ಥರ ಮಾಡ್ತಿರೋದು. ಅಂಡ್ ಒಂದು ಸಿನಿಮಾಗೆ ಇಬ್ರು ಡೈರೆಕ್ಟರ್, ಏನು ಸರ್ ಇದು ಹೊಸ ಕಾನ್ಸೆಪ್ಟ್? ಓ ಟು ಇಲ್ಲಿ ಟೂ ಇದ್ದಾರೆ, ಓಗೆ ಟೂನಾ
Buy one get one free.
ಹೆಂಗಿದು? ಅಲ್ಲ, ನಾನೇನೋ ಇವ್ರದ್ದು ಸಂದರ್ಶನ ಆಗಿದೆ, ಇವ್ರ ಜೊತೆ ನಂದು ಟೂ ಸೆಕೆಂಡ್ ಇಂಟರ್ವ್ಯೂ, ನಿಮ್ ಜೊತೆ ಮೊದಲನೇ ಇಂಟರ್ವ್ಯೂ.
ಅದೇ ನನಗೇನು ಅನ್ಸುತ್ತೆ, ಮೊದಲನೇ ಪಿಕ್ಚರ್ ಮಾಡಿದಾಗ ಕೆಲವರು ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಗಳು ಹೇಳ್ತಾರೆ, ಸ್ಕ್ರಿಪ್ಟ್ ಸಿಂಪಲ್ ಆಗಿರೋದು ತಗೊಳ್ಳಿ, ಜಾಸ್ತಿ ಲೊಕೇಶನ್ಸ್ ಇರಬಾರ್ದು, ಜಾಸ್ತಿ ಕ್ಯಾರೆಕ್ಟರ್ಗಳು ಇರಬಾರ್ದು, ಸಿಂಪಲ್ ಆಗಿರೋ ಸ್ಕ್ರಿಪ್ಟು ಫಸ್ಟ್ ಟೈಮ್ ಅಟೆಂಡ್ ಮಾಡಿ ಅಂತ. ನಮಗೆ ಗೊತ್ತೋ ಗೊತ್ತಿಲ್ಲದೆ ಎಲ್ಲ ರೂಲ್ಸ್ನು ಬ್ರೇಕ್ ಮಾಡಿಬಿಟ್ಟಿದ್ದೀವಿ. ತುಂಬ ಕಾಂಪ್ಲೆಕ್ಸ್ ಆದಂಥ ಒಂದು script, non linear story telling, multiple locations, time lines. So I think ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಇಬ್ಬರು ಬೇಕಾಗಿತ್ತು ಅನಿಸುತ್ತೆ.
ಅಂಡ್ ತುಂಬ ಪ್ರಾಮಿಸಿಂಗ್ ಆಗಿ ಬಂದಿದೆ. ಒಂದು ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಏನೋ ಯೂಸ್ ಮಾಡಿದ್ದಾರೆ. ಏನಿದು ಒಂಥರ ಟ್ರೈಲರಲ್ಲಿ ಏನೋ ಸಮಥಿಂಗ್ ಡಿಫ್ರೆಂಟ್ ಆಗಿ ಕಾಣುತ್ತೆ.
ಅಡ್ವಾನ್ಸ್ ಟೆಕ್ನಾಲಜಿ ಅಂದರೆ
ಅಂದರೆ ಲೈಕ್ ಏನೋ ಕ್ವಾಲಿಟಿ ಇದೆ ಅನ್ನೋ ಒಂಥರ ಫೀಲ್ ಬಂತು ನನಗೆ. ಲೈಕ್ ಏನು ಏನಿರ್ಬೋದು ಅದರಿಂದ ಕೈ ಚಳಕ.
ಏನಿಲ್ಲ, ಸ್ಟಿಕ್ ಟು ಬೇಸಿಕ್ಸ್ ಅಂತಾರಲ್ಲ ಹಾಗೆ. ಸೊ ಇದರಲ್ಲಿ ಸಿನಿಮಾಟೋಗ್ರಫಿ ಆಗಲಿ, ಎಡಿಟಿಂಗ್ ಕಟ್ ಆಗಲಿ, ಸೊ ಟ್ರೇಲರ್ಗೆ ಹೆಂಗೆ ಬೇಕು, ಟೀಸಿಂಗ್ ಹೆಂಗೆ ಟೀಸ್ ಮಾಡಬೇಕು, ಸೊ ಹಂಗೆ ಟೀಸ್ ಮಾಡೋಣ ಅಂತ ಎಷ್ಟು ಬೇಕೋ ಅಷ್ಟು ಹೇಳಿದ್ದು. ಟ್ರೇಲರ್ ಹೆಂಗಿರಬೇಕು ಟ್ರೇಲರ್ ಹಾಗೇನೆ. ಅಂದರೆ ನಮ್ಮ ಸಿನಿಮಾ ಒಳಗಡೆ ಇರೋವಂಥ ಅಂಶಗಳನ್ನ, ಈ ಅಂದರೆ ಮೂರು ಅಂಶಗಳಿದ್ದಾವೆ ಇಲ್ಲಿ, ಒಂದು ಥ್ರಿಲ್ಲರು, ಒಂದು ಲವ್ವು, ಒಂದು ಅಪ್ಪ ಮಗು ಇರೋ ಒಂದು ಸಂಬಂಧ. ಸೊ ಕತೆ ಒಳಗಡೆ ಏನಿದೆ ಅದನ್ನೇ ತೋರಿಸಿರೋದು ಟ್ರೇಲರಲ್ಲಿ. ಸೊ ಇನ್ವಿಟೇಷನ್ ಕಾರ್ಡ್ ಏನು ತೋರಿಸಿರೋ ಅದೇ ಆಗಿರ್ಬೇಕಲ್ವಾ. ಸೊ ಕತೆ ಒಳಗಡೆ ಅದನ್ನೇ ಬ್ರೀಫ್ ಆಗಿ ಅದು ಸಾರಾಂಶನ ಕ್ಯಾಪ್ಚರ್ ಮಾಡಿ ತೋರಿಸಿರೋದು ಅಷ್ಟೇ.
ಆ್ಯಂಡ್ ಓಟು ಅಂದ್ರೆ ಏನು ಸರ್ ಆ್ಯಕ್ಚುಲಿ?
ಓಟು ಅಂದರೆ ಅದು molecular formula of oxygen. Oxygen
So ಅದರಿಂದ ಏನೋ ಬೇರೆ
ಬೇರೆ ಇದೆ. ಅದು ಸಿನಿಮಾ ನೋಡಿದಾಗ ಅದ್ರದ್ದು ಇನ್ನೊಂದು, ಅದು ಬರೀ ಅದು ಸೈಂಟಿಫಿಕ್ಕಿಗೆ ಸೀಮಿತ ಅಲ್ಲ, ಅದು ಅದ್ರೊಳಗೆ ಇನ್ನೊಂದು ಅರ್ಥ ಇದೆ. ಅದು ಸಿನಿಮಾ ನೋಡಿ ಕಂಪ್ಲೀಟ್ ನೀವು ಯಾವಾಗ ಕ್ಲೈಮ್ಯಾಕ್ಸ್ ನೋಡ್ತೀರಾ ಆವಾಗ ಅದ್ರದ್ದು ಅರ್ಥ ಸಿಗುತ್ತೆ. ನಿಮಗೆ ಕೊನೆ ಶಾರ್ಟ್ ತನಕ ಗೊತ್ತಾಗಲ್ಲ ಏನಕ್ಕೆ ಇನ್ನೊಂದು ಅರ್ಥ ಇದೆ ಓಟು ಅನ್ನೋದು. ಸೊ ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಸರ್ ನಿಮಗೆ ಡೆಬ್ಯೂ ಡೈರೆಕ್ಷನ್ ಇದು?
ಹೌದು.
ಏನು ನಿಮ್ಮ ಬೇಸಿಕಲಿ ಹೇಗ ಟ್ರೈನರ್ ಆಗಿ ಮಾಡಿದ್ದ ಅಥವಾ ಯಾವ್ದನ್ನ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ರೆ? ಅದು ಓಕೆ.
ಇಲ್ಲ, ಎಲ್ಲೂ ವರ್ಕ್ ಮಾಡಿಲ್ಲ. ಅದೇ ನಾವಿಬ್ಬರು ಒಟ್ಟಿಗೆ ಫಿಲ್ಮ್ ಸ್ಕೂಲಲ್ಲಿ ಒಟ್ಟಿಗೆ basics of film making foundation ಒಟ್ಟಿಗೆ ಕಲ್
ಓ ಜೊತೆಗೆ
ಹೌದು.
ಒಟ್ಟಿಗೆ ಕಲ್ತಿದ್ದು.
ಹಾಂ
ಸೊ ನಮ್ಮ ಪರ್ಸ್ನಾಲಿಟೀಸ್ ಇಬ್ಬರದು ಡಿಫ್ರೆಂಟು, ಬಟ್ ಫಿಲ್ಮ್ ಟೇಸ್ಟ್ ಒಂದೇ ಆಗಿರೋದ್ರಿಂದ ಒಟ್ಟಿಗೆ ವರ್ಕ್ ಮಾಡೋಕ್ಕೆ ಆ್ಯಕ್ಚುಲಿ ಅನುಕೂಲ ಆಯಿತು.
ಹ್ಞೂ Okay
So by qualification I am an architect.
Okay
So ಈಗ film making is my passion. So this is my first attempt.
Okay, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಕತೆ ಬರೆಯೋ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. Actually starting it was a very good journey. ಇಬ್ಬರು ಒಟ್ಟಿಗೆ ಟ್ರಾವೆಲ್ ಮಾಡಿ, ಹೊಸ ಹೊಸ ಜನರನ್ನ ಮೀಟ್ ಮಾಡಿ, ಡಾಕ್ಟರ್ಗಳು ಮೀಟ್ ಮಾಡಿ, ಹೊಸ ಲೊಕೇಶನ್ಸ್ ನೋಡಿ, it was it was a very good journey. ನಮಗೆ ತುಂಬ ಕಲಿಯೋಕ್ಕೆ ಸಿಕ್ತು.
Film production process was very tough. ತುಂಬ ಕಷ್ಟ ಆಯಿತು, ಭಾಳ ಚಾಲೆಂಜಿಂಗ್ ಸ್ಕ್ರಿಪ್ಟು, ಲೊಕೇಶನ್ಸ್ ಎಲ್ಲ ಹ್ಯಾಂಡಲ್ ಮಾಡೋಕ್ಕೆ. ಸೊ I think ಮುಗಿದ್ಮೇಲೆ I think end of the journey it has made us a better person ಅಂತ ಅನಿಸುತ್ತೆ ನಮಗೆ.
ಎಸ್, ಆ್ಯಂಡ್ ಪಿ ಆರ್ ಕೆಗೆ ಬರೋಕೆ ಏನು ಕಾರಣ? ಅದು ಯಾರು ಅಪ್ರೋಚಿಂಗ್ ಯಾವ ಥರ ಆಯಿತು?
ನಾವು ಆ್ಯಕ್ಚುಲಿ ಬರೀ ಕತೆ ಬರಿತಾ ಇದ್ವಿ. ಕತೆ ಬರ್ಕೊಂಡು ಸ್ಕ್ರೀನ್ ಪ್ಲೇ ಬರ್ಕೊಂಡು ಇದು ಹೇಗೋ ಒಂದು ರೀತಿಲಿ ಸಿನಿಮಾ ಹೆಂಗಾಗತ್ತೆ ಅನ್ನೋ ತಲೆ ಕೆಡಿಸ್ಕೊತಾ ಇರಲಿಲ್ಲ. ಕತೆ ಮಾಡೋಣ ಅಂತ ಇಬ್ಬರು ಏನೇನು ಬೇಕು ಕತೆಗೆ ಅಂದರೆ ಎಷ್ಟು ರಿಸರ್ಚ್ ಬೇಕು, ರಿಸರ್ಚ್ ಆಗಲಿ, ಲೊಕೇಶನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ನಾವು ಆ್ಯಕ್ಚುಲಿ ಹಾಡನ್ನು ಮುಂಚೆನೇ ಮಾಡ್ಸೋಣ ಅಂತ ಡಿಸೈಡ್ ಮಾಡಿದ್ದು. ಮೊದಲನೇ ಆಯ್ಕೆ ಆ್ಯಕ್ಚುಲಿ ಇದ್ದಿದ್ದು ವಾಸುಕಿ ವೈಭವ್ ಅವರು. ಸೊ ಅಂದರೆ ಅವರು ಬಿಗ್ ಬಾಸ್ ಹೋಗೋ ಮುಂಚೆ ಹೋಗಿ ಒಂದ್ಸಲಿ ಅಪ್ರೋಚ್ ಕೂಡ ಮಾಡಿದ್ವಿ. ಅದಾದಮೇಲೆ ಕಾರಣಾಂತರದಿಂದ ನಮ್ಮ ವಿವಾನ್ ರಾಧಾಕೃಷ್ಣ ಏನು ಮಾಡಿದ್ರು. ಸೊ ಇವರು ನನಗೆ ಸ್ನೇಹಿತರು, ಅಂದರೆ ಒಂದು ಒಂದು ಎರಡು ವರ್ಷದಿಂದ ಪರಿಚಯ ಇದ್ದರು. ಅಂದರೆ ಒಂದ್ಸಲ ಹಿಂಗೆ ಜಾಮಿಂಗ್ ಮಾಡಬೇಕಾದ್ರೆ ಇವರು ಹಾಡುಗಳು ಸುಮಾರು ಹಾಡು ಬರೆದಿದ್ರು, ಸುಮಾರು ಹಾಡು ಬರೆದು ಸುಮಾರು ಹಾಡನ್ನ ಕಂಪೋಸಿಷನ್ ಮಾಡಿದ್ರು. ಸೊ ಒಂದು ಸ್ಟ್ರೇಂಜ್ ಸಿಚುವೇಶನಲ್ಲಿ ಸಿಕ್ಕಿದ್ದವರು.
ಓಕೆ, ಏನು ಸಿಚುವೇಶನ್ ಅದು?
ಹಾಗೆ ಒಂದು ಮಾತು, ಅದೇನು ಸಿಚುವೇಶನ್ ಅನ್ನೋದು ಬೇಡ, ಅದು ಪರ್ಸ್ನಲ್ ಇರಲಿ.
ಅಲ್ಲ, ಅವ್ರು ತುಂಬಾ ನರ್ವಸ್ ಆಗ್ಬಿಡ್ತಾರೆ ಸರ್.
ನಾರ್ಮಲ್ ಲೈಫ್ ಲೈಫ್ ಬಗ್ಗೆ ಮಾತಾಡ್ತಾ ಇದ್ರಿ ಅಷ್ಟೇ. ಸೊ ಕರೆಕ್ಟಾಗಿ ಒಂದು ಸಿಂಕ್ ಆಯಿತು. ಈ ನಾವು ಇಷ್ಟ ಪಡೋವಂಥ ವ್ಯಕ್ತಿ ಜೊತೆ ಮಾತಾಡ್ತಿರಲ್ಲ, ಮೊದಲನೇ ಬಾರಿ ಭೇಟಿ ಆದಾಗಲೇ ನಾವು ಬೆಳಗ್ಗೆ ತನಕ ಮಾತಾಡ್ಕೊಂಡು ಕೂತಿದ್ರಿ. ಅಂದರೆ ಸಿನಿಮಾ ಬಗ್ಗೆ ಆಗಲಿ, ರೈಟಿಂಗ್ ಬಗ್ಗೆ ಆಗಲಿ, ಸಾಂಗು, ಮ್ಯೂಸಿಕ್ ಇದ್ರ ಬಗ್ಗೆ ಮಾತಾಡ್ತಿದ್ರಿ. ಹಂಗೆ ಸ ನಮ್ಮ ಜೀವನದ ಬಗ್ಗೆನೂ ಮಾತಾಡ್ತಿದ್ರಿ. ಯಾಕಂದರೆ ಸಿನಿಮಾ ಅನ್ನೋದು ಬರೀ ಟೆಕ್ನಿಕಾಲಿಟೀಸ್ಗೆ ಸೀಮಿತ ಅಲ್ಲ, ಅದು ನಮ್ಮ ಜೀವನ ಹೆಂಗೆ ನೋಡ್ತೀರಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಅರ್ಥ ಆಗಿದೆ ಅಂದರೆ ಒಂದೇ ಥರ ಯೋಚನೆ ಮಾಡ್ತೀವಿ ನಾವು ಅಂತ. ಸೊ ಅದೊಂದು ತಲೆಯಲ್ಲಿತ್ತು. ಆಮೇಲೆ ಯಾವಾಗ ಮ್ಯೂಸಿಕ್ ಡೈರೆಕ್ಟರ್ ನಾವು ಹುಡ್ಕೋಂಥ ಪರಿಸ್ಥಿತಿ ಬಂದಿದ್ದು ಕೋವಿಡ್ ಸಿಚುವೇಷನಲ್ಲಿ. ಆವಾಗ ನಮ್ಗೆ ಗೊತ್ತಿದ್ದಿದೆ ಏನಂದರೆ, ನಾನು ಪ್ರಶಾಂತ್ ಅವ್ರಿಗೆ ಹೇಳಿದೆ, ಇಲ್ಲ ವಿವಾನ್ ಅಂತ ಸಿಕ್ಕಾಪಟ್ಟೆ ಕ್ರಿಯೇಟಿವ್, ಮೆಲಡಿ ಒಂಥರ ನ್ಯಾಚುರಲ್ ಆಗೇ ಅವ್ರಿಗೆ ಬರುತ್ತೆ. ಮೆಲಡಿ ಏನೇ ಹೇಳಿದ್ರು ಸ್ಪಾಂಟೇನಿಯಸ್ ಆಗಿ ಮೆಲಡಿ ಅಂತೂ ಯಾವ ಸುಮಾರು ಹಾಡು ಬರೆದ್ರು ಎಲ್ಲ ಹಾಡು ತುಂಬ ಕೇಳುವಂಥ ಹಾಡುಗಳು, ಮತ್ತು ಬಾಯಲ್ಲಿ ಅದನ್ನು ಹಾಡ್ಬೋದು, ಎಲ್ಲರೂ ಗುಣಗ್ಬೋದು. ಸೊ ಬೇಸಿಕಲಿ ಎಲ್ಲ ಆಡಿಯನ್ಸ್ಗೂ ರಿಲೇಟ್ ಆಗುತ್ತೆ. ಸೊ ಆ ಥರ ಒಂದು ಕ್ಯಾರೆಕ್ಟರ್ ವ್ಯಕ್ತಿ. ಮತ್ತು ಹಿ ಅಂಡರ್ಸ್ಟ್ಯಾಂಡ್ಸ್, ಹಿ ಲಿಸನ್ಸ್. ಯಾಕಂದರೆ ನಾನು ಹೇಳಿದ್ನಲ್ಲ ಇಬ್ಬರದ್ದು ವ್ಯಕ್ತಿತ್ವ ಮ್ಯಾಚ್ ಆಗಿತ್ತು ಅಂತ. ಸೊ ಇವ್ರ ಜೊತೆ ಮಾತ್ರ ಏನು ಕನ್ಫ್ಯೂಷನ್ನು ಏನೂ ಇರಲ್ಲ. ನಮಗೇನು ಬೇಕು ಕ್ಲೀನಾಗಿ ಕೇಳಿ ಅದನ್ನು ಕೇಳಿಸ್ಕೊಂಡು ಮಾಡುವಂಥ ಅಬಿಲಿಟಿ ಇದೆ ಅವರಿಗೆ. ಸೊ ಹೋಗೋಣ ಅಂತ ಸೊ ಬೇಸ್ ಅವತ್ತೇ ಹೋಗಿ ಮೀಟ್ ಮಾಡಿದ್ರಿ, ಇಬ್ಬರು ಡಿಸೈಡ್ ಮಾಡಿದ್ರಿ ಓಕೆ ಅಂತ. ಸೊ ಅಲ್ಲಿಂದ ಸ್ಮೂತಾಗಿ journey.
So P R K ಜೊತೆ ಕನೆಕ್ಷನ್ ಆಗಿದೆ ಈಗ.
ಪಿ ಆರ್ ಕೆ ಜೊತೆ ಕನೆಕ್ಷನ್ ಹೇಗೆ ಅಂದರೆ ಅದೇ ಹೇಳಿದ್ನಲ್ಲ, ನಾವು ಪ್ಲ್ಯಾನ್ ಮಾಡಿರಲಿಲ್ಲ ಹೇಗೆ ಮಾಡೋದು, ನಾವು ಬರೀ ಸ್ಕ್ರೀನ್ ಪ್ಲೇ ಬರ್ಕೊಂಡು ಹೋಗ್ತಾ ಇದ್ವಿ. ಸೊ ನಮಗೆ ಡೈಲಾಗ್ ಬರೆಯೋದು ನಮ್ಗೆ ಯಾರಾದರೂ ಪ್ರೊಫೆಷ್ನಲ್ ಹತ್ರ ಬರ್ಸೋಣ ಅಂತ ಒಂದು ಥಾಟ್ ಬಂತು.
ಓಕೆ
ಸೊ ಇನ್ನೂ ಹುಡುಕ್ತಾ ಇದ್ರಿ ನಾವೇ, ಇವಾಗ ಎಂಡ್ ಆಫ್ the day ಇವಾಗ ನಾವು ಬರ್ದಿದ್ದು ಕೊನೆಗೆ ಆಪ್ಷನ್ ಇಲ್ಲದೆ ಅಂದರೆ ಸಿಕ್ಕಲಿಲ್ಲ.
ಓಕೆ
ಸೊ ರಾಧಾಕೃಷ್ಣ ಅವರು ಮಾಯಾಬಜಾರ್ ಡೈರೆಕ್ಟ್ ಮಾಡಿದ್ರಲ್ಲ, ಅವರು ಪ್ರಶ್ ನಮ್ಮಿಬ್ಬರಿಗೂ ಕಾಮನ್ ಫ್ರೆಂಡ್, ಇವರಿಗೆ ತುಂಬ ಆತ್ಮೀಯ ಅವರು.
ಓಕೆ
ಸೊ ಹಾಗಾಗಿ ಅವರು ಒಂದ್ಸಲಿ ನಾನು ಡೈಲಾಗ್ನ ಒಂದ್ಸಲಿ ಬರೆಯೋಕ್ಕೆ ನಾನು ಟ್ರೈ ಮಾಡ್ತೀನಿ, ನೀವು ಸ್ಕ್ರೀನ್ ಪ್ಲೇ ಕೊಡ್ತೀರಾ ಅಂತ ಒಂದ್ಸಲಿ ಸ್ಕ್ರೀನ್ ಪ್ಲೇ ನಾವು ಫಾರ್ವರ್ಡ್ ಮಾಡಿದ್ರಿ ಅವರಿಗೆ ಮೇಲಲ್ಲಿ. ಸೊ ಸುಮಾರು ಒಂದು ವಾರ ಆಯ್ತು ಅನ್ಸುತ್ತೆ, ನಮಗೂ ಫೋನ್ ಕಾಲ್ ಬರಲಿಲ್ಲ.
ಹ್ಞೂ
ನಾವು ಅಂದ್ಕೊಂಡ್ರೆ ಏನಿದು ಏನಾಯಿತು ಅಂತ. ಕೊನೆಗೆ ಒಂದಿನ ಇಲ್ಲ ಕಾಲ್ ಮಾಡಿ ನಾನು ಮೀಟ್ ಮಾಡ್ಬೇಕು ನಿಮ್ಮನ್ನ ಅಂತ ಬಂದರು.
ಓಕೆ
ಸೊ ಅವ್ರು ಬಂದು ಹೇಳಿದ್ರು, ಇಲ್ಲ ನಾವು ಜೊತೆಲೇ ಸೇರಿಕೊಂಡು ಕೊಲ್ಯಾಬ್ ಮಾಡೋಣ, ಈ ಸಿನಿಮಾನ ನಾನೇ ಪ್ರೊಡ್ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಅವರೇ ಬಂದು ಹೇಳಿದ್ರು. ಸೊ ನಮಗೆ ಇನ್ನೇನು ಬೇಕು, ಈ ಥರ ಒಂದು ನಮ್ಮ ಸಿನಿಮಾನ ಒಬ್ಬರು ಅಪ್ರಿಷಿಯೇಟ್ ಮಾಡಿ, ಅದು ಅವರು ಡೈರೆಕ್ಟ್ರಾಗಿ ಮಾಯಾ ಬಜಾರ್ ಅಂತ ಸಿನಿಮಾ ಒಂದು ಡೈರೆಕ್ಷನ್ ಮಾಡಿ, ಒಬ್ಬ ಡೈರೆಕ್ಟರ್ ಇನ್ನೊಂದು ಡೈರೆಕ್ಟರ್ನ ನಂಬಿ, ಆ ಕಥೆನ ನಂಬಿ, ಈ ಕತೆ ತುಂಬ ಚೆನ್ನಾಗಿದೆ, ನಾನು ಇದನ್ನು ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿದಾಗ ಭಾರಿ ಖುಷಿ ಆಯಿತು. ಸೊ ಆವಾಗ ಓಕೆ ಮಾಡೋಣ ಅಂತ ಹೇಳಿದ್ರಿ. ಅಲ್ಲಿಂದ ಅವರು ಅಪ್ಪು ಸರ್ ಜೊತೆ ಡಿಸ್ಕಸ್ ಮಾಡಿ, ಅಪ್ಪು ಸರ್ಗೂ ಮೋಸ್ಟ್ಲಿ ಕತೆ ಹೇಳಿದ್ರು ಅನಿಸುತ್ತೆ.
ಓಕೆ.
ಸೊ ಅಲ್ಲಿಂದ ಇವರು
ಅಪ್ಪು ಸರ್ ಕತೆ ಗೊತ್ತಿತ್ತು ಅಥವಾ ಏನಾದ್ರು ನಿಮ್
ಇವರು ಫಸ್ಟ್ ಟೈಮ್ ಇವರು ಅಪ್ಪು ಸರ್ನ ಮೀಟ್ ಮಾಡಿದ್ರು ರಾಧಾಕೃಷ್ಣ ಜೊತೆ.
ಹ್ಞೂ ಹ್ಞೂ ಇವ್ರು ರಾಧಾಕೃಷ್ಣ ಅವ್ರು ತುಂಬ ಚೆನ್ನಾಗಿ ನರೇಷನ್ ಕೊಡ್ತಾರೆ.
ಹಾಂ ಹಾಂ
ಸೊ ನಮ್ಮ ಕತೆನ ನಮಗಿನ್ನ ಚೆನ್ನಾಗಿ ಅವರು ನರೇಷನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅಪ್ಪು ಸರ್ ತುಂಬ ಕ್ಲೋಸ್ ಆಗಿದ್ದರು, ತುಂಬ ಅವರಿಬ್ಬರಲ್ಲಿ ಒಳ್ಳೆ ಬಾಂಡಿಂಗ್ ಇತ್ತು.
ನರೇಶನ್ ಕೊಟ್ಟಿದ್ದಾರೆ. ಹಾಂ, ಬಾಂಡಿಂಗ್.
ಪ್ಲಸ್ ಸಿನಿಮಾ ಬಗ್ಗೆ ತುಂಬ ಡಿಸ್ಕಷನ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಯಾವುದೇ ಇಂಟರ್ನ್ಯಾಷನಲ್ ಸಿನಿಮಾ ಆಗಿರಲಿ ಅವರಿಬ್ಬರು ಡಿಸ್ಕಷನ್ ಮಾಡ್ತಾಯಿದ್ರು. ಸೊ ಈ ಥರ ರಾಧಾಕೃಷ್ಣ ಅವರು ಈ ಥರ ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ ಅಂತ ಅವ್ರು ನರೇಷನ್ ಕೊಟ್ಟಾಗ ಅಪ್ಪು ಸರು ಎಕ್ಸೈಟ್ ಆಗಿ ಕರ್ಸ್ಕೊಂಡು ನನ್ನ ಜೊತೆ ಡಿಸ್ಕಷನ್ ಮಾಡಿದ್ರು ಕೋವಿಡ್ ಟೈಮಲ್ಲಿ. ಅಶ್ವಿನಿ ಮೇಡಮ್ ಅವರು ಪೂರ್ತಿ ಸ್ಕ್ರಿಪ್ಟ್ ಓದಿದ್ರು. ಅವರು ಪೂರ್ತಿ ಸ್ಕ್ರಿಪ್ಟ್ ಓದಿ ಅವ್ರಿಗೂ ತುಂಬ ಇಷ್ಟ ಆಗಿ ಅವರಿಬ್ಬರು ಮಾತಾಡಿಕೊಂಡು ಕರ್ಸ್ಕೊಂಡು ಮಾಡೋಣ, ಇದೊಂದು P R K stands for content cinema, so ಈ ಥರ ಹೊಸ ಫ್ರೆಶ್ ಕತೆಗಳನ್ನ ಹೇಳಬೇಕು, let's do it ಅಂತ ಹೇಳಿದ್ದು ನಮಗೆ ಅಲ್ಲಿಂದ that foundation ಆಯಿತು.
ಓ ಹ್ಞೂ. ಅಂದ್ರೆ ಅಪ್ಪು ಸರ್ ಇದ್ದಾಗಲೇ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ಓಕೆ. ಯಾವತ್ತಾದ್ರು ವಿಸಿಟ್ ಮಾಡಿದ್ರಾ?
ಸೆಟ್ಟಿಗೆ ವಿಸಿಟ್ ಮಾಡಿಲ್ಲ, ಬಟ್ ಈ ಸ್ಕ್ರೀನ್ ಪ್ಲೇ ಟೈಮಲ್ಲಿ ಮತ್ತು ಎಕ್ಸಿಕ್ಯೂಷನ್ ಬರ್ತಾ ಇತ್ತಲ್ಲ, ಯಾರು ಮ್ಯೂಸಿಕ್ ಮಾಡಬೇಕು, ಸೌಂಡ್ ಡಿಸೈನ್ ಹೆಂಗಾಗಬೇಕು, ಸಿನಿಮಾ ಹೆಂಗೆ, ಆವಾಗ ಆ ಡಿಸ್ಕಷನ್ ಎಲ್ಲ ಮಾಡೋರು, ಈ ಪಾತ್ರಗಳು ಹೇಗಿರಬೇಕು ಅಂತ. ಸೊ ಸುಮಾರು ತುಂಬ ಖುಷಿಪಟ್ಟರು ಫಸ್ಟ್ ಸ್ಕೆಡ್ಯೂಲ್ ಆಗಿದ್ದ ತಕ್ಷಣ. ಫಸ್ಟ್ ಮೊದಲನೇ ಸ್ಕೆಡ್ಯೂಲ್ ಆಗಿದ್ದು ಮೈಸೂರಲ್ಲಿ ಜಾಕಿ ಹೌಸ್ ಅಂತ. ಅದರಲ್ಲೆಲ್ಲ ಪ ಮುಖ್ಯ ಪಾತ್ರಗಳು ಆಶಿಕಾ, ಪ್ರವೀಣ್ ತೇಜ್ ಅವರಾಗಲಿ, ಮತ್ತು ಒಂದು ಕೆಲವೊಬ್ಬರು ಆರ್ಟಿಸ್ಟ್ ಇದ್ರು, ಪುನೀತ್ ಬಿ ಎ, ಸಿರಿ ರವಿಕುಮಾರ್ ಅವರು. ಅವ್ರ ಪರ್ಫಾರ್ಮೆನ್ಸ್ ನೋಡಿ ತುಂಬ ಇಷ್ಟಪಟ್ಟರು. ನಮ್ಮ ಅದೇ ಪ್ರವೀಣ್ ತೇಜ್ ಅವ್ರು ಹೇಳಿದ್ರಲ್ಲ ಹಾಗೆ ಅವತ್ತೊಂದು ದಿನ ಬಿರಿಯಾನಿ ಎಲ್ರಿಗೂ ಖುಷಿಯಾಗಿ ತುಪ್ಪದ ಬಿರಿಯಾನಿ ಎಲ್ರಿಗೂ ಅರ್ಲಿ ಬ್ರಂಚ್ ಕೊಡಿಸಿದ್ದಿತ್ತು. ಸೊ ಹಾಗಾದರೆ ತುಂಬ ಸುಮ್ ತುಂಬ ಡಿಸ್ಕಷನ್ ಮಾಡೋರು, ಈ ಮ್ಯೂಸಿಕ್ ಚೆನ್ನಾಗಿದೆ, ಇದು ಈ ಸಿನಿಮಾ ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಬೇಕು, ಸೌಂಡ್ ಡಿಸೈನ್ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ತಿದ್ರು. ಸೊ ಅದು ಹಾಗೆ ಬಂದಿದೆ ಅಂತ ನನ್ನ ಅಭಿಪ್ರಾಯ.
ಏ ತುಂಬಾ ಚೆನ್ನಾಗಿ ಬಂದಿದೆ ಆಕ್ಚುಲಿ. ಅಂಡ್ ಇದೇನು ಮಡಿ ಮೆಡಿಕಲ್ ಮಾಫಿಯಾ ಬಗ್ಗೆ ಬಂದಿರುವಂಥ ಸಿನಿಮಾ.
ಇದು ಇಲ್ಲ ಇಲ್ಲ ಇದು ಮೆಡಿಕಲ್ ಮಾಫಿಯಾ ಅಂತ ಹೇಳೋದಕ್ಕಾಗಲ್ಲ, ಇದು ಫ್ಯೂಚರಿಸ್ಟಿಕ್ ಥಾಟ್ ಅಷ್ಟೇ ಅನ್ನೋದು. ಅಂದರೆ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು ಸಿನಿಮಾ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಏನೇ ಸಿನಿಮಾ ಮಾಡಿದ್ರೆ, ಯಾಕಂದರೆ ಈ ಒಂದು ಸಿನಿಮಾ ಮಾಡೋದೇ ತುಂಬ ಕಷ್ಟ. ಆ ಸಿನಿಮಾ ಸುಮಾ ಇವಾಗ ದೊಡ್ಡ ಲಾರ್ಜರ್ ಆಡಿಯನ್ಸಿಗೆ ನಾವು ತೋರಿಸ್ಬೇಕು ಅಂದಾಗ ಒಂದು ಚಿಕ್ಕದೊಂದು ಸೊಸೈಟಿ ಕನ್ಸರ್ನ್ ಇಟ್ಕೊಂಡು ಮಾಡೋಣ ಅಂತ. ಬಟ್ ಅದು ಒಂದು ಅಂಶ ಅಷ್ಟೇ ಕಥೆಯಲ್ಲಿ, ಒಂದು ಸಣ್ಣ ಭಾಗ. ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಇದು ಮೆಡಿಕಲ್ ಮಾಫಿಯಾ ಅಂದರೆ ಒಂದು ಫ್ಯೂಚರಿಸ್ಟಿಕ್ ಆಗಿ ಒಂದು ಕಾರ್ಡಿಯಕ್ ಡೆತ್ ಆಗಿರೋರಿಗೆ ಒಂದು ಹೆಲ್ಪ್ ಆಗುವಂಥ futuristic idea which is very much possible in the very nearest future ಅಂತ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿರೋ ಕತೆ ಇದು.
ನೀವಿಬ್ಬರಲ್ಲಿ ಯಾರಿಗೆ ಸ್ಟ್ರೈಕ್ ಆಗಿದೆ ಈ ಕತೆ ಆಕ್ಚುಲಿ? ಇಬ್ರು ಜೊತೆಗೆ ಕೂತ್ ಮಾಡಿದ ಅಥವಾ?
ಇಲ್ಲ, ಫಸ್ಟ್ ಶುರು ಮಾಡಿದ್ದು, ಫಸ್ಟ್ ಐಡಿಯಾ ಸ್ಟಾರ್ಟ್ ಆಗಿದ್ದು ರಾಘವ್ ಅವರಿಂದನೇ.
Okay okay.
ಸೊ ಅಲ್ಲಿಂದ ಕತೆ ಇಂಪ್ರೂವ್.
ಈ ಕತೆ ಬರೀಬೇಕಾದ್ರೆ ನನಗೆ ಒಂದು ಯೋಚನೆ ಇದೆ, ಯಾಕಂದರೆ ಮೊದಲನೇ ಸಿನಿಮಾ ಅಲ್ವಾ. ಸೊ ಯಾವುದು ಸಿನಿಮಾಯಿಂದ ಸಿನಿಮಾ ರೆಫರೆನ್ಸ್ ತೊಗೊಂಡು ಮಾಡೋದು ಅದು ನನ್ನ ಅಭಿರುಚಿಗೆ ಹೊಂದಲ್ಲ ಅದು. ಸೊ ಒಂದು ಲೈಫಿಂದನೇ ತೆಗಿಬೇಕು ಅಂತ ಅಂದ್ಕೊಂಡು ಇದು ರಿಯಲ್ ಲೈಫಲ್ಲೇ ನಾವು ಡಿಸ್ಕಷನ್ ಮಾಡ್ತಾ ಮಾಡ್ತಾನೆ ನಮ್ಮ ಲೈಫಲ್ಲಿ ನಡೆದಿರುವಂಥ ಘಟನೆಗಳನ್ನೇ ತೊಗೊಂಡು ಪ್ರತಿ ಸೀನು ಹಂಗೆ ಡಿಸೈನ್ ಮಾಡಿದ್ದು. ಅಂದರೆ ಏನು ನಡೆದಿದೆ ಹಾಗೆ ಹಾಕಿಲ್ಲ, ಅದು ಸ್ವಲ್ಪ ಪಾತ್ರಗಳು ಚೇಂಜ್ ಮಾಡಿ, ಸಿಚುವೇಶನ್ ಚೇಂಜ್ ಮಾಡಿ, ಅವರು ಪ್ರೊಫೆಷ್ನಲ್ಗಳನ್ನ ಚೇಂಜ್ ಮಾಡಿ, ಬಟ್ ಅಂಶ ಅದೇ ಇರುತ್ತೆ. ಸೊ ಆ ಥರ ಹಿಡ್ಕೊಂಡು ಬರೆದಿದ್ದು. ಸೊ ಮೊದಲನೇ ಸ್ಟ್ರೈಕ್ ಆಗಿದ್ದು ಈ ಕಥೆಯಲ್ಲಿ ಸೋಲ್ ಆಫ್ the story ಅನ್ನೋದು ಏನಂದರೆ, ನೀವು ಟೀಸರಲ್ಲಿ ನೋಡಿರ್ಬೋದು, ಆ ಮಗು ಕೇಳುತ್ತೆ ಅಪ್ಪನಿಗೆ, ಅಪ್ಪ ಮನುಷ್ಯಕಪ್ಪ ಸಾಯಬೇಕು ಅಂತ. ಯಾಕಂದ್ರೆ ಅರ್ಥ ಆಗಲ್ಲ ಫಸ್ಟ್ ಟೈಮ್ ಸಾವು ಅನ್ನೋದು. ನಾನು ನನಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗಿದ್ದು ಒಂದು ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗ. ಸೊ ನಮ್ಮ ಅಪ್ಪನಿಗೆ ನಾನು ಕೇಳಿದ ಕ್ವಶನ್, ಏನಕ್ಕೆ ಮನುಷ್ಯರು ಸಾಯ್ತಾರೆ ಅಂತ. ಸೊ ಅದು ತುಂಬ ಕಾಡಿತ್ತು ನನಗೆ, ಸುಮಾರು ವರ್ಷಗಳು ಕಾಡಿತ್ತು ಆ ವಿಚಾರ. ಯಾಕಂದರೆ ನಮ್ಮ ತಂದೆ ಒಂದ್ಸಲ ನಿಜವಾಗ್ಲೂ ಕರ್ಕೊಂಡೋಗಿ ಒಂದು ಸಾವು ಆಗಿರೋ ಒಂದು ಜಾಗ ಕರ್ಕೊಂಡೋಗಿ ತೋರಿಸಿದ್ರು. ಸೊ ಸತ್ತರೆ ಹಿಂಗಿರುತ್ತೆ. ಸೊ ನಾನು ತುಂಬ ಮುಗ್ಧನಾಗಿದ್ನಲ್ಲ, ಕೇಳಿದೆ ಏನು ಮೂಗೆಲ್ಲ ಹತ್ತಿ ಹಾಕ್ಬಿಟ್ಟಿದ್ದಾರೆ, ಹೆಂಗೆ ಉಸಿರಾಡ್ತಾರೆ, ಏನು ಕತೆ. ಸೊ ನಂಗೆ ಅಷ್ಟು ಕ್ಯೂರಿಯಸ್ ಆಗಿದ್ದಿದ್ದಂಥ ಒಂದು ಒಂದು ಲೈಫಲ್ಲಿ ಫಸ್ಟು ತುಂಬ ಕ್ಯೂರಿಯಾಸಿಟಿ ಹುಟ್ಟಿದಂದರೆ ಮನುಷ್ಯನ ಸಾವು. ಸೊ ಅದರಿಂದನೇ ಶುರು ಆಯ್ತು. ಎಲ್ಲೋ ಅದು ಚೈಲ್ಡ್ಹುಡ್ಡಲ್ಲಿ ಇದ್ದಿದ್ದು ಪ್ರಶ್ನೆಗಳು ಅದನ್ನು ಹಿಡ್ಕೊಂಡೇ ಸ್ಟಾರ್ಟ್ ಆಗಿದ್ದು ಕತೆ.
ಇಂಪ್ರೂವೈಸೇಷನ್ ಆಗಿದ್ದು.
ಹೌದು. ಅದಾದಮೇಲೆ ಒಂದು ಟಿ ವಿಲಿ ಒಂದು ನ್ಯೂಸ್ ನೋಡಿದೆ ನಾನು. ಒಬ್ಬರು ಸೋಲ್ಜರು ಈ ಐಸ್ ಕೆಳಗಡೆ ಬರಿಯಾಗಿರ್ತಾರೆ, ಒಂದು ಮೂರು ದಿನ ಸೊ ಉಸಿರಾಟ ಇಲ್ಲ ಏನೂ ಇಲ್ಲ, ಐಸ್ ಕೆಳಗಡೆ ಬರಿಯಾಗಿರ್ತಾರೆ. ಬಟ್ ನಾಲ್ಕನೇ ದಿನ ಎದ್ದು ಬರ್ತಾರೆ ಅವರು. ಎದ್ದು ಬಂದು he survives for another seven to eight days, I'm not sure. But ಕೆಲವೊಂದು ದಿನ ಬದುಕಿ ಮತ್ತೆ ಅವ್ರು ತೀರೋಗ್ತಾರೆ. ಬಟ್ ಅವ್ರು ಹೇಗೆ ಬದುಕಿದ್ರು ಅನ್ನೋದು ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ಕಾಡ್ತಿದ್ದು ನಾವು ಸತ್ತೇ ಇಲ್ಲ ಅಂದರೆ ಹೆಂಗಿರುತ್ತೆ ಅಂತ. ಹಾಂ, ನಮ್ಮ ಅಪ್ಪ ಒಂದ್ಸಲಿ ಕೇಳ್ತಾರೆ, ಏನು ಮಾಡೋಕ್ಕಲ್ಲ, ಇದೆ ಜೀವನದ ಸತ್ಯ ಇದು, ಒಂದ್ಸಲಿ ಹುಟ್ಟಿದ ಮೇಲೆ ಎಲ್ಲರೂ ಸಾಯಲೇಬೇಕು. ಸೊ ನಮ್ಮ ಅಪ್ಪಂಗೆ ಮತ್ತೆ ನೀನು, ನಾನು ಸತ್ತೋಗ್ತೀನಿ, ಅಮ್ಮ ಅಮ್ಮ ಸತ್ತೋಗ್ತೀನಿ, ನಾನು ನಾನು ಸತ್ತೋಗ್ತೀನಿ, ಏನಕ್ಕೆ ಸಾಯಬೇಕು ಅಂದರೆ ಅದು ಇರೋದೇ ಹಂಗೇನೆ ಅಂತ ಕರ್ಕೊಂಡೋಗಿ ಸೆನ್ಸಸ್ ತೋರಿಸಿದ್ರು. ಮೆಜೆಸ್ಟಿಕ್ ಹತ್ರ, ಮೆಜೆಸ್ಟಿಕ್ ಅನಿಸುತ್ತೆ, ಹಳೆ ಮೆಮ್ರಿ. ಸೊ ತೋರಿಸಿದ್ರು, ಅಲ್ಲಿ ನಂಬರ್ಸ್ ಟಿಕ್ ಟಿಕ್ ಆಗ್ತಾ ಇರುತ್ತೆ, ಎಷ್ಟು ಜನ ಹುಟ್ಟುತ್ತಾರೆ ಪ್ರತಿ ಸೆಕೆಂಡಿಗೆ. ಸೊ ಸತ್ರನೇ ಹುಟ್ಟೋದು, ಹುಟ್ಟಿದ್ರೇ ಸಾಯೋದು, ಅವಾಗಲೇ ಬ್ಯಾಲೆನ್ಸ್ ಆಗೋದು ಅಂತ. ಸೊ ಅದಕ್ಕೆ ನಮ್ಗೆ ಹಾಡು ಹಾಗೆ ಬರೆದಿದ್ದು, ಕಾಯುವವನು ನಾನೇ, ಕೊಲ್ಲುವವನು ನಾನೇ ಅಂತ. ಅಂದರೆ ಅದು ಪ್ರಕೃತಿ ನಿಯಮ ಅಂತ. ಸೊ ಈ ಕಾನ್ಸೆಪ್ಟ್ನ ಡ್ರೈವ್ ಆಗಿದ್ದೇನೆಂದರೆ ಈ ಥರ ಓಕೆ ಸತ್ತುಬಿಟ್ಟು ನಿಜವಾಗ್ಲೂ ಬದುಕಿದ್ರಲ್ಲ ಹೇಗೆ ಅಂತ. ಅವಾಗ ಈ ಐಡಿಯಾನ ಡಿಸ್ಕಸ್ ಮಾಡ್ತಾ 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 ನಾವು ಡೀಪಾಗಿ ರಿಸರ್ಚ್ ಮಾಡೋಕೆ ಹೋದ್ರಿ. ಅವಾಗ ಕಾಮನ್ ಫ್ಯಾಕ್ಟರ್ಸ್ ಏನು ಅಂತ ತಿಳ್ಕೊಂಡ್ರಿ. ಸೊ ಯೂಶ್ವಲಿ ಎಷ್ಟೊಂದು ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಆಗಿ, ಅಂದರೆ ಸತ್ತು ಬದುಕು ಬಂದಿರೋರು ಸುಮಾರು ಜನ ಇದ್ದಾರೆ. ಅದ್ರಲ್ಲಿ ಕಾಮನ್ ಫ್ಯಾಕ್ಟರ್ಸ್ ಹುಡುಕ್ತಾ ಹೋದಾಗ ಅವ್ರ ಬ್ರೈನ್ ಏನಿತ್ತು ಅಂದರೆ ಅವ್ರ ತಲೆಭಾಗ ತುಂಬ ಕೋಲ್ಡ್ ಟೆಂಪ್ರೇಚರ್ ಇದ್ದಾಗ ಅವ್ರು ಸತ್ತಿರ್ತಾರೆ, ಹಾಗಾಗಿ ಮತ್ತೆ ಬದುಕು ಬಂದಿರೋ ಸಾಧ್ಯತೆ ಇದೆ. ಅಂದರೆ ಕಾಮನ್ ಫ್ಯಾಕ್ಟರ್ ಅಂದರೆ ಬ್ರೈನ್ ಸೆಲ್ಸು ಒಂದು ಕೋಲ್ಡ್ ಟೆಂಪ್ರೇಚರಲ್ಲಿದ್ದರೆ ಅದಷ್ಟು ಬೇಗ ಸಾಯಲ್ಲ ಅನ್ನೋದು.
ಹಾಂ, ಸೊ ಈ ಥರ ಒಂದು ಸಣ್ಣ ಸಣ್ಣ ಫ್ಯಾಕ್ಟರ್ ಸಿಗ್ತಾ ಸಿಗ್ತಾ ಹುಡುಕ್ತಾ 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 ನಮಗೊಂದು ಸೈಂಟಿಸ್ಟ್ ನಿಜವಾಗ್ಲೂ ಇದೇ ರೀತಿ ಒಂದು ರಿಸರ್ಚ್ ಮಾಡ್ತಿರೋರ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಸಿಕ್ತು, ಸ್ಯಾಮ್ ಪಾರ್ನಿಯಾ ಅಂತ. ಸೊ ಅವ್ರು ಹೇಳೋದೇನೆಂದರೆ, ನಮ್ಮ ಬಾಡಿ ಇವಾಗ ನಮ್ಮದು ಕಥೆಯಲ್ಲಿ ಇರೋದು ಕಾನ್ಸೆಪ್ಟ್ ಏನಂದರೆ, ಒಂದು ಕಾರ್ಡಿಯಾಕ್ ಡೆತ್ ಅಂದರೆ ಹಾರ್ಟ್ ಅಟ್ಯಾಕ್ ಅಂತ ಏನು ಹೇಳ್ತೀರಿ, ಆ ಕಾರ್ಡಿಯಾಕ್ ಡೆತ್ ಆದಾಗ ಮೆಡಿಕಲಲ್ಲಿ they perform something called C P R, cardiac pulmonary resuscitation ಅಂತ ಹೇಳ್ತಾರೆ. So they perform it for twenty to thirty minutes, ಆಯಿತಾ? ಅದು ಪರ್ಫಾರ್ಮ್ ಮಾಡ್ಬೇಕಾದ್ರೆ ಹಾರ್ಟ್ ರೀಸ್ಟಾರ್ಟ್ ಆದರೆ ಓಕೆ, if not ಮೂವತ್ತು ನಿಮಿಷಕ್ಕೆ they'll declare that okay time of death ಇಷ್ಟು, ಕಾರ್ಡಿಯಾಕ್ ಡೆತ್ ಅಂತ ಅನೌನ್ಸ್ ಮಾಡ್ತಾರೆ. ಬಟ್ ನಾವೇನಾದರೂ ಅದೇ ಸಿ ಪಿ ಆರ್ ಪ್ರೊಸೆಸ್ನ, ಅದೇನು ಇವಾಗ ಚೆಸ್ಟ್ ಕಂಪ್ರೆಷನ್ ಆಗಲಿ ಅಥವಾ ಉಸಿರು ಕೊಡೋದಾಗಲಿ ಆಚೆಯಿಂದ, ಸೊ ಬೇರೆ ಬೇರೆ ಟೆಕ್ನಿಕ್ಸ್ ಇದೆ. ಬ ಮೂಗಿಡ್ದು ಬಾಯಿಂದ ಬಾಯಿಗೆ ಉಸಿರು ಕೊಡ್ತಾರೆ. ನೀವು ಹಾಸ್ಪಿಟಲ್ಗೆ ಹೋದರೆ ಆ್ಯಂಬ್ಯೂ ಬ್ಯಾಗ್ ಅಂತ ಹಾಕಿ ಪಂಪ್ ಮಾಡ್ತಾರೆ. ಸೊ ಈ ಪ್ರೊಸೀಜರ್ನ ಬೇಸಿಕ್ಲಿ ಸಿ ಪಿ ಆರ್ ಅಂತಾರೆ. ಇದನ್ನು ಇಪ್ಪತ್ತರಿಂದ ಮೂವತ್ತು ನಿಮಿಷ ಮಾಡ್ತಾರೆ. ಆದರೆ ಇದನ್ನು ಒನ್ ಅವರ್ ಏನಾದರೂ ಕಂಟಿನ್ಯೂ ಮಾಡಿದ್ರೆ ಹದಿನೈದು ಪರ್ಸೆಂಟ್ ಜನ ಅವ್ರ ಹಾರ್ಟ್ ಮತ್ತೆ ರೀಸ್ಟಾರ್ಟ್ ಆಗೋ ಸಾಧ್ಯತೆ ಇರುತ್ತೆ. ಬಟ್ ಮಾಡೋದಿಲ್ಲ. ಯಾಕೆ ಮಾಡಲ್ಲ ಅಂದರೆ ಹಾರ್ಟನ್ನು ರೀಸ್ಟಾರ್ಟ್ ಆಗುತ್ತೆ, ಬಟ್ ಬ್ರೈನಲ್ಲಿರೋ ಸೆಲ್ಸ್ಗಳು ಸಾಯ್ತಾ ಹೋಗುತ್ತೆ, ಸ್ಲೋ ಆಗಿ ಸಾಯ್ತಾ ಹೋಗುತ್ತೆ.
ಓಕೆ,
ಸೊ ನಾವು ಅದಕ್ಕೆ ನಮ್ಮ ಟ್ರೇಲರಲ್ಲಿ ಒಂದು dialogue, death is not a moment, it's a process ಅಂತ. ಅಂದರೆ ಅದು ಡೆತ್ ಅನ್ನೋದು ಒಂದು ಕ್ಷಣಿಕ ಅಲ್ಲ, ಅದೊಂದು ಪ್ರಾಸೆಸ್ ಅಂತ. ಸೊ ಇವಾಗ ನಮಗೆ ಹಾರ್ಟ್ ಏನೋ ರೀಸ್ಟಾರ್ಟ್ ಆಗುತ್ತೆ, ಬಟ್ ಬ್ರೈನ್ ಸೆಲ್ಸ್ ಸಾಯ್ತಾ ಹೋಗುತ್ತೆ ಅಂತಿದೆ ಅಲ್ವಾ? ಸೊ ಈ ಬ್ರೈನ್ ಸೆಲ್ಸ್ ಸಾಯ್ದಿರೋ ಥರ ಹೇಗೆ ಮಾಡೋದು ಅನ್ನೋ ರಿಸರ್ಚ್ನ ಮಾಡ್ತಾ ಹೋದಾಗ ಏನಕ್ಕೆ ಬ್ರೈನ್ ಸೆಲ್ಸ್ ಆಗುತ್ತೆ, ಬೇಸಿಕ್ಲಿ ಬ್ಲಡ್ ಥ್ರೂ ನಮ್ಮ ಆಕ್ಸಿಜನ್ ಬ್ರೈನ್ಗೆ ಹೋಗಿ ತಲುಪುತ್ತೆ. ಸೊ ಯಾವಾಗ ಹಾರ್ಟ್ ಪಂಪ್ ಆಗೋದು ನಿಲ್ಲಿಸ್ಬಿಡುತ್ತೆ, ಸೊ ಬ್ರೈನ್ ಬ್ರೈನಿಗೆ ರಕ್ತ ಸೇ ಅಂದರೆ ಬ್ಲಡ್ ಸಪ್ಲೈ ಆಗಲ್ಲ, ಬ್ಲಡ್ಡಲ್ಲಿ ಆಕ್ಸಿಜನ್ ಇರುತ್ತೆ.
ಬ್ಲಡ್ ಸಪ್ಲೈ ಆಗಲ್ಲ,
ಸೊ ಇವಾಗ ಬ್ಲಡ್ ಥ್ರೂ ನಾವೇನಾದರೂ ಆಕ್ಸಿಜನ್ ಲಿಕ್ವಿಡ್ ಫಾರ್ಮಲ್ಲಿ ಬ್ಲಡ್ ಹಾಕಿ ನಾವು ಚೆಸ್ಟ್ ಕಂಪ್ರೆಷನ್ ಕೊಟ್ಟು ಬ್ರೈನಿಗೆ ತಲುಪಿಸಿದ್ರೆ, ಬ್ರೈನಿಗೆ ಆಕ್ಸಿಜನ್ ತಲುಪಿಸಿದ್ರೆ ಬ್ರೈನ್ ಸಾಯೋದು ಸಾಧ್ಯತೆ ಕಮ್ಮಿ. ಸೊ ಹಾಗಾಗಿ ಬೇಸಿಕಲಿ ನಾವೇನು ಹೇಳ್ತಾ ಇರೋದು ಅಂದರೆ, we can buy more time from death. So ನಾವೇನು ಮೂವತ್ತು ನಿಮಿಷ ಏನಿದೆ ಅದನ್ನು ನಾವು ಒನ್ ಅವರ್ ಅಥವಾ ಇನ್ನೂ ಜಾಸ್ತಿ ಎಕ್ಸ್ಟೆಂಡ್ ಮಾಡ್ಬೋದು.
ಎಕ್ಸ್ಟೆಂಡ್ ಮಾಡ್ಬೋದು.
ಸೊ ಈ ಕಾನ್ಸೆಪ್ಟ್ನ ಡೀಪಾಗಿ ರಿಸರ್ಚ್ ಮಾಡಿದ್ಮೇಲೆ ಈ ಇಂಥ ಪ್ರಯತ್ನಗಳು ಆಗಬೇಕು ಫ್ಯೂಚರಲ್ಲಿ ಅನ್ನೋ ಒಂದು ಕನ್ಸರ್ನಿಂದನೇ ಈ ಕಾನ್ಸೆಪ್ಟ್ನ ಇಟ್ಕೊಂಡು ಮಾಡಿದ್ದು. ಬಟ್ ಮತ್ತೆ ಹೇಳ್ದಾಗೆ ಇದು ಬರೀ ಒಂದು ಚಿಕ್ಕ ಅಂಶ ಅಷ್ಟೇ ಕಥೆಯಲ್ಲಿ. ಸೊ ಕಥೆಯಲ್ಲಿ ಇದಕ್ಕೂ ಮೀರಿದ್ದು ಬಹಳ ಅಂಶಗಳನ್ನು ಹಾಕಿ.
ಆ್ಯಂಡ್ ಇದ್ರ ಜೊತೆಗೆ ಸೈನ್ಸ್ ಜೊತೆಗೆ ನೀವು ಲೈಕ್ ಡಿವೋಷನಲ್ ಲೈಕ್ ಆಧ್ಯಾತ್ಮದಾಗ ಮಿಕ್ಸ್ ಮಾಡಿದ್ದೀರಾ ಸಮಥಿಂಗ್ ಏನೋ. ನಾನು ಫಸ್ಟ್ ಟೈಮ್ ಅದನ್ನು ಕೇಳಿದ್ದದು ಟ್ರೈಲರಲ್ಲಿ ನೋಡಿದಾಗೆ. ಮನುಷ್ಯ ಸತ್ತ ಮೇಲೆ ಟ್ವೆಂಟಿ ಒನ್ ಡಿ ಗ್ರಾಮ್ಸ್ ಕಮ್ ಕಮ್ಮಿ ಆಗುತ್ತೆ. ಸೊ ಅದ ನಂಗೆ ಗೊತ್ತಿಲ್ಲ, ಅದು ಹೇಗೆ ಅದು?
ಈಗ ನೋಡಿ, ನಾವು ಬದುಕು ಸಾವು ಅಂತ ಸಾವು ಅಂತ ಒಂದು ಟಾಪಿಕ್ ಬಂದಂಗ್ಲೇ ಅದು ಮೆಡಿಕಲ್ಗೆ ಸೀಮಿತ ಅಲ್ಲ, ಸೈನ್ಸ್ಗೂ ಸೀಮಿತ ಅಲ್ಲ. ಸೈನ್ಸ್ ಏನಂದರೆ ಅದು ನಾವು ನೇಚರ್ನ ಡಿಸ್ಕವರ್ ಮಾಡ್ತಿರೋದನ್ನ ಸೈನ್ಸ್ ಅಂತಾರೆ. ಎಷ್ಟು ನಮ್ಗೆ ಅರ್ಥ ಆಗಿದೆ ಅದು ಸೈನ್ಸ್. ಅದು ಎಷ್ಟು ಅರ್ಥ ಆಗದಿರೋ ವಿಷಯಗಳನ್ನ you might call it spiritual ಹತ್ರ ನೀವೇನು ಡಿವೋಷನಲ್ ಅಂತ ಇದ್ದೀರಾ. So you can name it whatever you want, but ಅದು ಪ್ರಕೃತಿಲಿ ಇರೋ ವಿಷಯನೇ ಅದು. ಸೊ ಅದ್ರದ್ದೊಂದು ಇನ್ನೊಂದು ಡೈಮೆನ್ಷನ್ನ ಕೂಡ ನಾವು ಟಚ್ ಮಾಡಬೇಕು ಅಂತ ಅನ್ನಿಸ್ತು ಈ ಕಥೆಯಲ್ಲಿ. ಸೊ ಅದು ಬಹಳ ದೃಢವಾಗಿ ಹೇಳಿದ್ರಿ. ಸೊ ಅದು ಸಿನಿಮಾ ನೋಡಿದ್ರೆ ಅದು ಬಟ್ ಅದು ಅದು ಪರ್ಟಿಕ್ಯುಲರ್, ಬಟ್ ಅದು ನೀವು ಸಿನಿಮಾ ನೋಡಿದ್ರೇ ಅದು ಅದು ಮಜಾ ಸಿಗೋದು.
ಓಕೆ, ಎಸ್, ಫೈನಲ್ಗೆ ಆಶಿಕ್ ಅವರು ಕೂಡ ಇದನ್ನೊಂದು ಸೇರ್ಕೊಂತಾರೆ. ಆಶಿಕ್ ಅವರು ಏನಕ್ಕೆ ಆಯ್ಕೆ ಆದ್ರು ಇದಕ್ಕೆ? ಆಶಿಕ್
ಸಿ, ನಾವು ಫಸ್ಟ್ ವಿಚಾರ ಏನು ಬರುತ್ತೆ ನಮಗೆ ಮೈಂಡಲ್ಲಿ ಅಂದರೆ, ಯಾವುದೇ ಪಾತ್ರಗಳನ್ನ ನಾವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಎರಡು ವಿಷಯಗಳನ್ನ ನೋಡ್ಬೋದು. ಒಂದು, ಆ ಪಾತ್ರ ನೋಡಿದ್ರೆ ಈ ಪಾತ್ರ ಥರನೇ ಕಾಣಿಸ್ಬಿಡ್ಬೇಕು. ಸೊ ನಮ್ಗೆ ಅವಾಗ ಅರ್ಧ ಕೆಲಸ ಮುಗಿದೋಗುತ್ತೆ. ಸೊ ಆಶಿಕಾ ಅವ್ರನ್ನ ನಾವು ಒಂದ್ಸಲಿ ಡೈರೆಕ್ಟಾಗಿ ಮೀಟ್ ಮಾಡೋಣ ಅಂತ ಡಿಸೈಡ್ ಮಾಡಿ ಡೈರೆಕ್ಟಾಗಿ ಮೀಟ್ ಮಾಡಿದಾಗ ನಮ್ಗೆ ಅದು ಶ್ರದ್ಧಾ ಪಾತ್ರ ಕಾಣಿಸ್ತು. ಆ್ಯಂಡ್ ಮೋರ್ ಓವರ್ ಅವ್ರನ್ನ ಯಾರು, I mean ಅವ್ರು ಯಾವುದು ಪಾತ್ರದಲ್ಲಿ ಅಷ್ಟು ಕಾಣಿಸ್ಕೊಂಡಿಲ್ಲ ಡೀಟೇಲ್ಡ್ ಆಗಿ ಒಂದು ಕ್ಯಾರೆಕ್ಟರ್ ಡ್ರಿವನ್ ಸ್ಟೋರಿಲಿ. ಸೊ ಕಾಣಿಸ್ಕೊಂಡಿಲ್ಲ ಅನ್ನೋ ಮಾತ್ರಕ್ಕೆ ಅವ್ರಿಗೆ ಅವ್ರು ಮಾಡೋಕ್ಕಾಗಲ್ಲ ಅನ್ನೋದು ರಾಂಗ್ ಪರ್ಸೆಪ್ಷನ್. ಸೊ ನಮಗೆ ಗೊತ್ತಿತ್ತು, ಇಲ್ಲ ಇವ್ರ ಕೈಯಲ್ಲಿ ಮಾಡಿಸ್ಬೋದು, ಅದೊಂದು ಗಟ್ ಫೀಲಿಂಗ್ ಅಷ್ಟೇ ಅದು. ಸೊ ಗಟ್ ಫೀಲಿಂಗ್ ಇತ್ತು ಮತ್ತು ಅವ್ರದ್ದು ಫಿಸಿಕಲ್ ಲುಕ್ ಏನಿದೆ ಅದು ಮ್ಯಾಚ್ ಆಗ್ತಾಯಿತ್ತು. ಅದೆಲ್ರಿಗೂ ಆಗಲಿ, ಅದು ಪ್ರವೀಣ್ ತೇಜ್ ಅವರಾಗಲಿ, ಅವರೊಂದು ಎನ್ ಆರ್ ಐ ಡಾಕ್ಟರ್ ಅನ್ನೋದು ಒಂದು ಲುಕ್ ಬೇಕಾಗಿತ್ತು. ಸೊ ಪ್ರವೀಣ್ ತೇಜ್ ಅವರಾಗಲಿ, ಸಿರಿ ಅವರಾಗಲಿ, ಅವ್ರು ಹೆಂಗೆ ಅವರು ಸ್ಪಿರಿಚುಯಾಲಿಟಿ ಬಗ್ಗೆ ಮಾತಾಡ್ತಾರೆ, ಅವ್ರ ಲುಕ್ ಆಗಲಿ, ಸೊ ಅದು ಮ್ಯಾಚ್ ಆಗುತ್ತೆ ಅಂತ ನಮಗೆ ಅನಿಸಿದ್ದ ಸರ್. ಸೊ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಪ್ರತಿಯೊಂದು ಪಾತ್ರನೂ ಯಾವ ಆ ಪಾತ್ರಕ್ಕೆ ಮ್ಯಾಚ್ ಆಗುವಂಥ ಲುಕ್ ಏನಿದೆ, ರೈಟ್ ಕ್ಯಾಸ್ಟಿಂಗ್ ಮಾಡ್ಬಿಡೋದು ತುಂಬ ಇಂಪಾರ್ಟೆಂಟ್. ನಮ್ಗೆ ಅನಿಸಿದ್ದು ಈ ಲುಕ್ ಮ್ಯಾಚ್ ಆಗುತ್ತೆ ಅಂತ. ಸೊ ಅದನ್ನ ಇಟ್ಕೊಂಡೆ ಪ್ರತಿ ಕ್ಯಾರೆಕ್ಟರ್ನು ಕ್ಯಾಸ್ಟ್ ಮಾಡಿದ್ದು.
ಸರ್, ಇವ್ರನ್ನ ಕ್ಯಾಸ್ಟ್ ಮಾಡಿದ್ ನೀವಾ ಸರ್? ಇವ್ರನ್ನ ಕ್ಯಾಸ್ಟ್ ಮಾಡಿದ್ ನೀವಾ? ಪ್ಲಾನ್ ಮತ್ತೆ ಯಾರು ಕ್ಯಾಸ್ಟ್ ಮಾಡಿದ್ರಿ ನೀವು?
ನಮ್ಮನ್ನ ಕ್ಯಾಸ್ಟ್ ಮಾಡಿದ್ದು
ಅಶ್ ಅಶ್ವಿನಿ ಮೇಡಮೇ ಕ್ಯಾಸ್ಟ್ ಮಾಡಿದ್ದು.
ಓಕೆ
ನನಗೆ ಆ್ಯಕ್ಚುಲಿ ಡೌಟ್ ಇತ್ತು, ತುಂಬ ಕ್ಲೋಸ್ ಆಗಿರೋರನ್ನ ಕ್ಯಾಸ್ಟ್ ಮಾಡಿದ್ರೆ ಕರೆಕ್ಟ್ ಜಜ್ಮೆಂಟ್ ಸಿಗುತ್ತೋ ಇಲ್ವೋ ಅಂತ ನನಗೊಂದು ಆತಂಕ ಇತ್ತು.
ಹಾಂ ಓಕೆ
ಸೊ ಸುಮಾರು ಜನ ಹೇಳ್ತಾ ಇದ್ರು ನೀವೇ ಮಾಡಿಬಿಡಿ, ಯಾಕಂದರೆ ಕ್ಯಾರೆಕ್ಟರ್ ತುಂಬ ನಿಮಗೆ ಹತ್ತಿರವಾಗಿರೋಂಥ ಒಂದು ಕ್ಯಾರೆಕ್ಟ್ರು, ಪ್ಲಸ್ ಪ್ರತಿಯೊಂದು ಡಿಸ್ಕಷನಲ್ಲೂ ಇವ್ರು ಎನ್ಯಾಕ್ಟ್ ಮಾಡಿ ತೋರಿಸೋರು ಆ ಓಶೋ ಕ್ಯಾರೆಕ್ಟ್ರು, ತುಂಬ ಅದು ಸೂಕ್ತವಾಗಿರ್ತಾ ಇತ್ತು. ಸೊ ಬಟ್ ನಾವು ಇದಕ್ಕಿಂತ ಬೆಟ್ರಾಗಿ ಯಾರನ್ನ ಹುಡುಕ್ಬೇಕು ಅಂತ ಟ್ರೈ ಮಾಡ್ತಾ ಇದ್ವಿ. ಬಟ್ ಫೈನಲಿ ಅದು ಅಶ್ವಿನಿ ಮೇಡಮ್ ಹೇಳಿದ್ ನೀನೇ ಮಾಡಬೇಕು, ಯಾಕೆ ಹುಡುಕ್ತಾ ಇದೆಯಾ, ಇಲ್ಲೇ ನಮ್ಮಲ್ಲಿ ಓಶೋ ಇರುವಾಗ ಯಾಕೆ ಹುಡುಕ್ತೀಯ ಅಂತ ಹೇಳಿದಾಗ ನಮಗೊಂದು ಧೈರ್ಯ ಬಂತು, ಸರಿ ನಾವೇ ಮಾಡೋಣ ಅಂತ ತೊಗೊಂಡು ಮಾಡಿರೋಂಥ ಒಂದು. ನಾನಂತೂ ಕ್ಯಾಶ್
ಹೇಗಿತ್ತು ನಿಮಗೆ ಎಕ್ಸ್ಪೀರಿಯನ್ಸ್? ಅದು ಹೇಗಿತ್ತು ನಿಮಗೆ ಜೊತೆಗೆ ಜುಗಲ್
ಕಷ್ಟ ಆಯ್ತು ಆ್ಯಕ್ಚುಲಿ ಇನಿಷಿಯಲಿ ತುಂಬ ಕಷ್ಟ ಆಯಿತು, ಯಾಕಂದರೆ ಸಡನ್ನಾಗಿ ಅವರು ಒಂದು ಡೈರೆಕ್ಟರ್ ಹ್ಯಾಟಿಂದ ಸಡನ್ನಾಗಿ ಹಾಂ ನೆಕ್ಸ್ಟ್ ಡೇ ಆ್ಯಕ್ಟರ್ ಆಗಬೇಕಂದ್ರೆ ಸ ಆ ಸೆಟ್ಟಲ್ಲಿರೋ ಟೆನ್ಷನ್ ಎಲ್ಲ ಮರೆಯೋಕ್ಕಾಗಲ್ಲ. ಸೊ ಅದನ್ನು ಸೊ ಅದನ್ನ ಪ್ರೋಸೆಸ್ ಒಂದೆರಡು ದಿನ ಕಷ್ಟ ಆಯಿತು. Then ಆಮೇಲೆ he took it beautifully and ಆ ಕ್ಯಾರೆಕ್ಟರ್ನ ಲಿವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಲಾಟ್ ಆಫ್ ಇಂಪ್ರೊಮೈಸೇಷನ್ಸ್, ಬೇರೆ ಟೈಮಲ್ಲಿ ನಾವು ಫ್ರೀ ಇರೋ ಟೈಮಲ್ಲಿ ರಿಹರ್ಸಲ್ಸು ಪ್ರಾಕ್ಟೀಸ್ ಮಾಡಿಕೊಂಡು we had that option, ಯಾಕಂದರೆ ಟ್ರಾವೆಲ್ ಮಾಡ್ತಾ ಇದ್ವಿ ಒಟ್ಟಿಗೆ. ಸೊ ಇಂಪ್ರೊವೈಸೇಷನ್ ಮಾಡಿ I think he is done very well. ಮತ್ತು ಅವ್ರ ವಾಯ್ಸ್ ತುಂಬ ಚೆನ್ನಾಗಿದೆ. ಸೊ ಈ ರೇಡಿಯೋ ಜಾಕ್ ಆಗಿರೋಂಥ ಒಂದು ಪಾತ್ರಕ್ಕೆ ಅದನ್ನು ಫೇಕ್ ಮಾಡೋಕ್ಕಾಗಲ್ಲ ಯಾರು ಅಲ್ವಾ. ಸೊ ಅದನ್ನು naturally is a very nice voice. So ಅದಕ್ಕೆ ತುಂಬ ಚೆನ್ನಾಗಿ ಮೂಡ್
ಕಂಟಿನ ಕಂಚ ಕಂಠ
ಕಂಚಿನ ಕಂಠ.
ಕಂಠ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಅವ್ರನ್ನ ನಾನು ಮಾತಾಡ್ಸಿದ್ದೆ, ನಾನು ಅವಾಗಲೂ ಕೂಡ ನನ್ಗೆ ಅದು ಅವ್ರು ಇಂಪ್ರೆಸಿವ್ ಅನ್ಸಿದ್ರು ನನಗೆ. ಮೇ ಬಿ ನಾನು ಇವತ್ತಿಗೆ ನೋಡಿದಾಗ ತುಂಬ ದಿನ ಆದ್ಮೇಲೆ ಅವ್ರನ್ನ ನೋಡಿದ್ದು, ಸೊ ಇವತ್ತಿಗೂ ನನ್ಗೆ ಅಷ್ಟೇ ಕ್ವೈಟ್ ಇಂಪ್ರೆಸಿವ್ ಅಂತ ಅನ್ನಿಸ್ತು.
ಡಬ್ಬಿಂಗಲ್ಲೂ ತುಂಬ ವರ್ಕ್ ಮಾಡಿದ್ದಾರೆ.
ಆ್ಯಂಡ್ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಾ ಇದೆ, ಅಂದ್ರೆ ಇಬ್ಬರದ್ದು ಕೂಡ ಸ್ಕ್ರೀನ್ ಶೇರಿಂಗ್ ಇರ್ಬೋದು, ಅಂಡ್ ಸಮಥಿಂಗ್ ಏನೋ ಡಿಫ್ರೆಂಟ್ ಓ ಟು ಅನ್ನೋದೇನೋ something. And O two title ಬಂದು ತಮಿಳಲ್ಲಿ ಕೂಡ ಇದೆ ಸಮಥಿಂಗ್.
ಹೌದು ಹೌದು ಹಾಂ. ಅಂದರೆ ನಾವು ಟೈಟಲ್ ರಿಜಿಸ್ಟರ್ ಮಾಡ್ಸಾಗಿರಲಿಲ್ಲ ಆ್ಯಕ್ಚುಲಿ. ಅದು ನಾವೆಲ್ಲ ಕಡೆ ಚೆಕ್ ಮಾಡಿದ್ರಿ, ಅದನ್ನು ಈ ಥರ ಕ್ಲಾಶ್ ಆಗಬಾರ್ದು ಅನ್ನೋದಕ್ಕೋಸ್ಕರನೇ ನಾವು ಪ್ರತಿ ಭಾಷೆಲೂ ಹೋಗಿ ಹೋಗಿ ರಿಜಿಸ್ಟರ್ ಮಾಡಿಸಿದ್ವಿ. ಕನ್ನಡ, ತೆಲುಗು ಮತ್ತು ಇನ್ಯಾವುದು ಮಲಯಾಳ ಹಿಂದಿ ಮತ್ತು ಮಲಯಾಳಂ ಇತ್ತ ಇಲ್ಲ ಅಲ್ಲ, ಮಲಯಾಳಂ ಸಿಕ್ಕಿಲ್ಲ.
ಹಿಂದಿ, ಮಲಯಾಳಂ ಸಿಕ್ಕಲಿಲ್ಲ. ಬಟ್
ಬಟ್ ಟ್ರೈ ಮಾಡಿದ್ರಿ, ತಮಿಳ್ ಸಿಕ್ಕಿರಲಿಲ್ಲ. ಸೊ ಬಟ್ ಓಕೆ, ಸಿಕ್ಕಿಲ್ಲ ಅಂದ್ರೆ ಏನು ಅಷ್ಟು ಕೋಇನ್ಸಿಡೆನ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡು ಮುಂದಕ್ಕೆ ಹೋದ್ರಿ. ಬಟ್
ಇಲ್ಲ, ಟಮ್ ತಮಿಳಲ್ಲಿ ಇದ್ದಿದ್ದು ಆ ಸಿನಿಮಾ ಆ್ಯಕ್ಚುಲಿ ಆಕ್ಸಿಜನ್ ಅಂತ ಫಸ್ಟ್ ಅವ್ರು ಇಟ್ಟಿದ್ದು.
ಹೌದು, ಫಸ್ಟ್ ಇದೆ ಆಕ್ಸಿಜನ್
ಸೊ ಆ ಧೈರ್ಯದಲ್ಲಿ ನಮ್ಮದು ಡಿಫ್ರೆಂಟ್ ಇದೆ ಓಟು ಅಂತ, ಮತ್ತೆ ಅವ್ರು ಚೇಂಜ್ ಮಾಡಿಕೊಂಡು ರಿಲೀಸ್ ಮಾಡಿದ್ರು.
ಎಸ್ ಸರ್, ಫೈನಲಿ ರಿಲೀಸ್ ಆಗ್ತಿದೆ ಓಟು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನಕ್ಕೆ?
O two release ಅಲ್ವಾ? ಅಂದರೆ ಯಾಕೆ ಸಿನಿಮಾಗೆ ಬಂದು
ಫೈನಲ್ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ತುಂಬ ಆನೆಸ್ಟಾಗಿ ನಾವು ಜನಕ್ಕೆ ಏನು ಹೇಳೋಕ್ಕೆ ಇಷ್ಟಪಡೋದು ಅಂದರೆ, ತುಂಬ ಆನೆಸ್ಟಾಗಿ ಒಂದು ಒಂದು ಅಟೆಂಪ್ಟು.
Just
ನಾವೇನು ಮಾಡಿರೋದು ತುಂಬ ಆನೆಸ್ಟಾಗಿ ಜೆನ್ಯೂನ್ ಆಗಿ ಒಂದು ಕತೆಗೆ ಏನು ಬೇಕು ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿಯಂತಹ ನಾವು ಡೈವರ್ಷನ್ ತೊಗೊಳ್ಳದೆ ಆ ಕತೆನ ಎಷ್ಟು ಚೆನ್ನಾಗಿ ಹೆಣೆದು, ಎಷ್ಟೇ ಕಾಂಪ್ಲೆಕ್ಸಿಟಿ ಆಗಿರುವಂಥ ಒಂದು ಕತೆ ಹೆಣೆದಿದ್ರು ಅದನ್ನು ತುಂಬ ಸಿಂಪಲಾಗಿ ಸುಲಲಿತವಾಗಿ ಅನುಭವಿಸೋ ಅಂಥ ರೀತಿಲಿ ನಾವು ಹೆಣೆದು ಹೇಳಿರುವಂಥ ಕತೆ. ಮತ್ತು ಈಗಿರೋ ಜನ್ರೇಷನ್ ಏನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ತುಂಬ ಕತೆ ಸ್ಲೋ ಆಗಿರೋದು ಇಷ್ಟಪಡಲ್ಲ. ಅದನ್ನು ತಲೆಯಲ್ಲಿ ಇಟ್ಕೊಂಡೆ ಆಡಿಯನ್ಸ್ಗೋಸ್ಕರನೇ ಪ್ರತಿ ಸೀನು, ಪ್ರತಿ ಕ್ಷಣ, ಪ್ರತಿ ಶಾಟು, ಪ್ರತಿ ಸೌಂಡು ಅವ್ರಿಗೆ ಎಲ್ಲಿ ಕಂಟಿನ್ಯೂಸ್ ಎಂಟರ್ಟೈನ್ಮೆಂಟ್, ಕಂಟಿನ್ಯೂಸ್ ಎಂಗೇಜ್ಮೆಂಟ್ ಇರಬೇಕು ಅನ್ನೋ ಥರನೇ ಡಿಸೈನ್ ಮಾಡಿ ಅವ್ರಿಗೋಸ್ಕರನೇ ಮಾಡಿರೋ ಸಿನಿಮಾ ಇದು. ನಮ್ಮ ಥಾಟ್, ನಮ್ಮ ವಿಚಾರಗಳಾದ್ರೂ ನಾವು ಮಾಡ್ತಾ ಇರೋದು ಆಡಿಯನ್ಸ್ಗೆ, ಅದ್ರಲ್ಲಿ ಕನ್ಫ್ಯೂಷನ್ನೇ ಇಟ್ಕೊಳ್ಳೋದೆ ಮಾಡಿರೋಂಥ ಕತೆ. ಸೊ ಅವ್ರಿಗೋಸ್ಕರನೇ ಮಾಡಿರೋಂಥ ಕತೆ. ಸೊ ಅವ್ರು ಬಂದು ನೋಡಿ ಅವ್ರು ಹೇಳಬೇಕು. ಸೊ ಆ ಕಾನ್ಫಿಡೆನ್ಸ್ ಇದೆ, ಅವ್ರಿಗೆ ನೋಡಿದ್ರೆ ಇಷ್ಟ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ.
ನನಗೆ ಪರ್ಸ್ನಲಾಗಿ ಆ್ಯಕ್ಚುಲಿ ಎಕ್ಸೈಟ್ ಆಗಿರೋದು ಓಟುನ ಥಿಯೇಟ್ರಲ್ಲಿ ನೋಡಬೇಕು ಅಂತ. ಯಾಕಂದರೆ ಸೌಂಡೇ ಆಗಿರಲಿ, ಮ್ಯೂಸಿಕ್ಕೇ ಆಗಿರಲಿ, ಅದನ್ನು ಇಟ್ಕೊಂಡು ಹೇಗೆ ಕಥೆಯನ್ನು ಮುಂದುವರಿಸ್ಬೋದು ಅನ್ನೋಂಥ ಕೆಲವು ಪ್ರಯತ್ನಗಳು ಮಾಡಿದ್ದೀವಿ. I think it is worth watch in the theatre. Please come and watch in the theatres ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
thank you so much sir, all the very best.